Hi guys, welcome back to Food and Fun YouTube channel. ಒಂದು ದೀಪಾವಳಿದ ದುಂಬುದ ದಿನ ಐನೆರ್ದ ಹತ್ರ ಇಲ್ಲಿಗ್ ದೀಪಾವಳಿಗೆ ಲೈಟಿಂಗ್ಸ್ದ ಮಂತೊಂದುಲ್ಲೆರ್. ಮಾಮೂಲ ಮರ್ಮಯಲ ಸೇರ್ದು ಮರ್ಮಯನ ಪುಗೆಲ್ಡ್ ಕುಲ್ಲಾದ್ ಪಾಡೊಂದುಲ್ಲೆರ್. ಐದು ಬೊಕ್ಕ ತೂಲೆ ಗೂಡುದೀಪ ದೀಯೆರ್ಲ ರೆಡಿ ಮಂತೊಂದುಲ್ಲೆರ್. ಐದು ಬೊಕ್ಕ ಲ್ಯಾಡರ್ ಪೂರ ಕಂತುದು ಐಟ್ ಮಂತೊಂದಿತ್ತೆರ್. ಐದು ಬೊಕ್ಕ ಇಂದು ದೀಪಾವಳಿದನಿ ಕಾಂಡೆ ಎಣ್ಣೆ ಪೂಜಿದ್ ಮೀದ್ ಶೋಕುದ ಪೊಸತ್ ಡ್ರೆಸ್ ಪಾಡ್ದ್ ಎಂಕುಲು ಮಂದಿನ ವೀಡಿಯೋ. ಐದು ಬೊಕ್ಕ ಕಾಂಡೆ ಪೂಜೆ ಇತ್ತುಂಡು, ಬಳಸೆರೆ ಇತ್ತುಂಡು ದೇವೆರೆಗ್. ಸೊ ಐಕ್ಲ ಹಸ್ಬೆಂಡ್ ರೆಡಿ ಮಂತೊಂದಿತ್ತೆರ್ ದೇವೆರೆಗ್ ಮಂಟಪ ಮಾತ ಫುಲ್ ಒಚ್ಚಿದ್ ಪೂರ ಮಂತುದು. ಐದು ಬೊಕ್ಕ ಬಜ್ಜಿಲ್ ಮೊರೆತುದು ಸ್ವೀಟ್ ಪರ್ಂದ್ ಬೊಕ್ಕ ಪೂ ಬೊಕ್ಕ ದೇವೆರೆಗ್ ದೋಸೆ ಬಾರೆದಿರೆ ಪಾಡ್ದ್ ಐಟ್ ದೀದ್ ಐದು ಬೊಕ್ಕ ಪೂಜೆ ಮಾತ ಆಂಡ್. ಐದು ಬೊಕ್ಕ ಎಂಕುಲು ಒಂಜಿ ಎಣ್ಣೆದ ಮಿಲ್ಲುಗ್ ಪೋಯ, ತಾರೆ ನುಂಗವೊಂದಿತ್ತದೆ ತೂದಿಪ್ಪರ್ ವೀಡಿಯೋ. ಸೊ ಐನ್ ನುಂಗದ್ ಆಯಿ ಬೊಕ್ಕ ಐನ್ ಎಣ್ಣೆದ ಮಿಲ್ಲ್ ಕೊನೊಯ. ಐದು ಬೊಕ್ಕ ಕತ್ತಲೆ ಆನಗ ಲೈಟ್ ಮಾತ ಪಾಡ್ದ್ ದೀಪ ಮಾತ ಪೊತ್ತಾಯ ಎಂಕುಲು. ಉಂದು ಬಲೇಂದ್ರ ಪೂಜೆ ಇಪ್ಪುನೆರ್ದಾತ್ರ ಇಲ್ಲಡ್ ಅಂಚ ಬಲೇಂದ್ರನ್ ಲೆಪ್ಪೆರೆ ಇಂದೊಂಜಿ ದುಂಬುದಕಲ್ನ ಪದ್ಧತಿ. ತಿಪ್ಪೆ ಸಾರಿ ತಾರೈದ ತೆಪ್ಪುಡು ಅವು ದಾದನ ದೀಪೆರ್. ಐದು ಬೊಕ್ಕ ತೂಲೆ ದೀಪಾವಳಿದ ಫಸ್ಟ್ ದಿನ ಇಲ್ಲಡ ಎದುರು ರಂಗೋಲಿ ಮಾತ ಪಾಡ್ದ್ ತುಳಸಿ ಕಟ್ಟೆದಲ್ಪ ಪೂರ ದೀಪ ಮಾತ ದೀದ್ ಮುಟ್ಟುಗು ಮಾತ. ಐದು ಬೊಕ್ಕ ಇಲ್ಲಡ್ ಫಸ್ಟ್ ಡೇನೆ ಲಕ್ಷ್ಮೀ ಪೂಜೆ ಇತ್ತಿನೆರ್ದಾತ್ರ ಭಜನೆ ಮಾತ ಆವೊಂದಿತ್ತುಂಡು. ಉಂದು ಫಸ್ಟ್ ಡೇದ ಭಜನೆ. ಐದು ಬೊಕ್ಕ ಓಂ ಬುಡ್ಪಾದಿತ್ತ, ಪೂಟೆ ಬುಡ್ಪಾದ್ ಐಕ್ಲ ದೀಪ ದೀದಿತ್ತ. ಐದು ಬೊಕ್ಕ ದೇವೆರೆಗ್ ಹಣ್ಣು ಹಂಪಲ ಆವಡ್ ಫ್ರೂಟ್ಸ್ ಆವಡ್ ಬೊಕ್ಕ ಲಕ್ಷ್ಮೀ ಪೂಜೆ ಆಯಿನೆರ್ದಾತ್ರ ನಮ್ಮಡ ಏತ್ ಉಂಡ ಏತ್ ಸಾಧ್ಯನ ಆತ್ ಕಾಸುಲ ದೇವೆರ್ನ ಎದುರು ದೀಪ. ಐದು ಬೊಕ್ಕ ತೂಲೆ ಒಂಜಿ ಬೊಂಡ ದೀತೆರ್. ಪೂಜೆ ಭಜನೆ ಪೂರಲ ಆವೊಂದಿತ್ತುಂಡು. ಪೂರಲ ಆಂಡನೆ ಒಂಜಿ ದುಂಬುದ ಕಾಲದ ಎಂಚ ಪದ್ಧತಿನ್ ಮುಂದುವರಿಸೊಂದು ಬೈದೆರ ಐನ್ ಇತ್ತೆಲ ನಮ ಮುಂದುವರಿಸೊನ್ಲ ಪೊರ್ಲು. ಸೊ ಐದು ಬೊಕ್ಕ ದೇವೆರೆನ್ ಮಂಟಪಡ್ದ್ ಚೇರ್ಡ್ ದೀದಿತ್ತ ಕುರ್ಸುಡು. ಐದು ಬೊಕ್ಕ ಐಟೆ ಪೂಜೆ ಭಜನೆ ಪೂರ ಆವೊಂದಿತ್ತುಂಡು. ದೇವೆರೆನ್ ಮಸ್ತ್ ಶೋಕುಡು ಅಲಂಕಾರ ಮಂತುದೆರ್. ತೂಲೆ ಚೈಲ ಬೊಟ್ಟುದು ಭಜನೆ ಮನ್ಪುವ ಪೂರೆರ್ಲ ಬಾಲೆಲ ಬೊಟ್ಟುವೆ ಭಜನೆ ಪನ್ಪುಜೆ ಆಂಡ ಪೂರೆರ್ಲ ಪನ್ನಗ ಆಯೆಲ ಪನ್ಪೆ. ಆಯೆ ಒರಿ ಪಂದ್ ಪನ್ಪುಜೆ. ಬೊಕ್ಕ ಪ್ರತಿ ಒರಿಲ ಕಿನ್ಯ ಜೋಕುಲೆರ್ದ್ ಬತ್ತಿನ ಮಲ್ಲಕುಲು ಪ್ರಾಯದಕ್ಲೆ ಮುಟ್ಟಲ ಪೂರೆರ್ಲ ಭಜನೆ ಪನ್ಪೆರ್. ಎಂಕುಂದು ಪೊಸತ್ ಆಂಡ ಮೊಕಲ್ನಂದು ದುಂಬುರ್ದಿಂಚ ಇತ್ತಿನ ಎಂಕ್ ಮದಿಮೆ ಆದ್ ಬತ್ತಿ ಬೊಕ್ಕ ಎಂಕುಲ ಒಂದು ಅಭ್ಯಾಸ ಆಂಡ್. ಇಂದು ಎನ್ನ ರಡ್ಡನೇ ದೀಪಾವಳಿ ಹಸ್ಬೆಂಡ್ ಇಲ್ಲಡ್. ಸೊ ಲಾಸ್ಟ್ ಇಯರ್ ತೂವೊಂದು ಬತ್ತದಿತ್ತೆ ಅಂಚ ಈ ವರ್ಷ ಗೊತ್ತಾಂಡ್ ಕೆಲವೊಂಜಿ ಪದ್ಧತಿ ಮೊಕಲ್ನ ಮುಲ್ಪದ. ಐದು ಬೊಕ್ಕ ಲಾಸ್ಟ್ದ ಪೂಜೆಲ ಆಂಡ್, ಭಜನೆ ಮಾತ ಕ್ರಮೋಟ ಆದ್ ಪೂಜೆಲ ಆಂಡ್. ಉಂದು ಆರತಿ ದೆತ್ತೊಂದುಲ್ಲೆರ್ ದೇವೆರೆಗ್. ಲಾಸ್ಟ್ಗ್ ಮಂಗಳಾರತಿಲ ಆಂಡ್ ದೇವೆರೆಗ್.
ಐದ್ ಬೊಕ್ಕ ಪೂಜೆ ಆನಗ ಮಂಗಳಾರತಿ ಆಪುನ ಪೊರ್ತುಗು ಪಟಾಕಿಲ ಬುಡ್ಪೆರ್. ಇಲ್ಲದೊಲಡ್ ಸುರ್ ಸುರ್ ಕಡ್ಡಿ ಆವಡ್ ಅತ್ತ್ಂಡ ಪಿದಯಿಡ್ ಅಣ್ಣನಕುಲು ಮಾತ ಮಲ್ಲ ಮಲ್ಲ ಪಟಾಕಿಲ ಮಾತ ಬುಡ್ಪೆರ್ ಪೂಜೆದ ಪೊರ್ತುಗು. ಐದ್ ಬೊಕ್ಕ ತೂಲೆ ಪಟಾಕಿ ಬುಡೊಂದುಲ್ಲೆರ್, ಮಲ್ಲ ಮಲ್ಲ ಕಂತುದಿತ್ತೆರ್. ಸೊ ಪೂರ ಆಯಿ ಬೊಕ್ಕ ನೆಲ್ಚಕ್ರ ಬರ್ಸ ಅವು ಇಂದು ಪೂರ ಪಟಾಕಿಲ ಬುಡೊಂದಿತ್ತೆರ್. ಈ ಸಲ ಎಂಕಲ್ನವ್ಲು ಪೊಸಾತ್ ಒಂಜಿ ಬಾಲೆ ಇತ್ತಿನೆರ್ದಾತ್ರ ಕಿನ್ಯ ಬಾಲೆ ಮಲ್ಲ ಮಲ್ಲ ಸೌಂಡುದ ಪಟಾಕಿ ಜಾಸ್ತಿ ಕನದಿಜೆರ್. ಆಂಡ ಅವು ಕುಂಡ ಅವು ಉಂದು ಪೂರ ಜಾಸ್ತಿ ಪತೊಂಬತ್ತಿತ್ತೆರ್. ಐದ್ ಬೊಕ್ಕ ಸೆಕೆಂಡ್ ಡೇದ ದೀಪಾವಳಿ ಗಾಡಿಗ್ ಮಾತ ಪೂಜೆ ಮನ್ಪುವ. ಸೊ ಆನಿ ಬಾಲೆಗ್ ಸೈಕಲ್ ಪತೊಂಬತ್ತೆರ್ ಪೋದು ರಿಕ್ಷಾಡ್ ಆಯನ ಮಾಮೂಲ ಅಮ್ಮಲ ಪೋದು. ಆಯಗ್ ಗೊತ್ತಿಜ್ಜಂಡ್ ಸರ್ಪ್ರೈಸ್ ಆದ್ ಪತೊಂಬೈದಿನಿ. ಸೈಕಲ್ ಪಂಡ ಮಸ್ತ್ ಇಷ್ಟ ಆಯಗ್. ಏಪಲ ಸೈಕಲ್ ಸೈಕಲ್ ಅಂದ್ ಕೇನೊಂದೇ ಇತ್ತೆ. ಆನಿ ಎಡ್ಡೆ ದಿನ ಆಯಿನೆರ್ದಾತ್ರ ಆನಿ ಆಯಗ್ಲ ಪತೊಂಬತ್ತೆರ್ ಸೈಕಲ್. ಆಯಗ್ ದಾದ ಮನ್ಪೊಡುಂದೇ ಗೊತ್ತಾವೊಂದಿಜ್ಜಂಡ್ ಕಂತಿಲಕನೆ ಎಂಕೇನ ಪಂದ್ ಒಂಜಿ ಡೌಟ್ ಇತ್ತೆ ಫಸ್ಟ್ಗ್. ಬೊಕ್ಕಲ ಆಯಡ ಒಂಜಿ ಪಂದಿತ್ತೆ ಎಂಕುಲು ಬಯ್ಯ ಪೂಜೆ ಆಯಿ ಬೊಕ್ಕ ಸೈಕಲ್ ಕುಲ್ಲೊಡು ಬುಡೊಡುಂದು. ಆಗ ಆತ್ ಮಾತ ತಾಳ್ಮೆ ಇಜ್ಜಂಡ್, ಖುಷಿಟ್ ಇತ್ತೆನೆ ಬೋಡು ಇತ್ತೆನೆ ಬೋಡು ಪನೊಂದಿತ್ತೆ, ಇತ್ತೆನೆ ಕುಲ್ಲುವೆ ಅಂದ್. ಆಂಡ ಬುಡ್ಜೆರ್ ಆಯನ ಐಟ್ ಕುಲ್ಯೆರೆ. ಐತ ಇಂಜಿನ್ ಮಾತ ತಿಕ್ಕಾವೊಂದಿತ್ತೆರ್. ಐತ ಟರ್ಪಲ್ ಮಾತ ದೆಪ್ಪುಲೆ ಇತ್ತೆನೆ ಕುಲ್ಲುವೆ ಅಂದ್ ಪನೊಂದಿತ್ತೆ. ಆಂಡ ಐನ್ ಪೂಜೆ ಆಂದ್ ದೆಪ್ಪುನ ಬೊರ್ಚಿಂದ್ ದೆತ್ತೊಂದಿಜ್ಜಾಂಡ್ ಮೊಕುಲು. ಐದ್ ಬೊಕ್ಕ ಸೆಕೆಂಡ್ ಡೇ ಬಲಿಯೇಂದ್ರ ಪೂಜೆ ಇತ್ತುಂಡು ಇಲ್ಲಡ್. ಸೊ ಆನಿ ಬಯ್ಯಗ್ ಪೂರ ರೆಡಿ ಮಂತೊಂದಿತ್ತ. ಉಂದು ಮಾತ ತೂಲೆ ದುಂಬುದ ಕ್ರಮ ತಾರಾಯಿ ಉಂದು ಗೋಂಟು ತಾರಾಯಿನ್ ಕಟ್ ಮಂತುದು ಪಾಡುವೆರ್. ಇದಕ್ಕೆ ಇಂದು ಬಲಿಯೇಂದ್ರ ಪೂಜೆದಾನಿ ತುಳಸಿಗ್ ಎಂಚ ದೀಪ ದೀತ ತೂಲೆ. ಐದ್ ಬೊಕ್ಕ ಸೈಡ್ ಒಂಜಿ ಅವು ಬೊಕ್ಕ ಓಂ ಬುಡ್ಪಾದಿತ್ತ ಪೂಟೆ. ಗಾಡಿ ಕಂತಿ ಗಾಡಿ ಪಾಡಿಯೆರಂದ್ ಕಂದಿನ ಪೂಜೆದ ಪೂಟು ಒಂಚೂರು ಪಾಡಿ ಎಂಕುಲು ರಂಗೋಲಿ ಲೆಕ್ಕ. ಐದ್ ಬೊಕ್ಕ ಸೆಕೆಂಡ್ ಡೇ ಪೂರ ಗಾಡಿಲೆಗ್ಲ ಇಲ್ಲಲ್ ಇತ್ತಿನ ಪೂಜೆ ಇತ್ತಿನ. ಅವು ಪೂಜೆದ ವೀಡಿಯೋನೆನ್ನ ಮೈತಿದಿ ಪಾಡುವೆರ್ ಅಪ್ಲೋಡ್ ಮಂದೆರ್ ಅರ್ನೆಟ್ ಮಂದಿನ ವೀಡಿಯೋ. ಸೊ ಆರೇ ಅಪ್ಲೋಡ್ ಮನ್ಪುವೆರ್. ಇಂದು ತೂಲೆ ದಾರಂದದಲ್ಪಲ ಒಂಜಿ ರಂಗೋಲಿ ಬುಡ್ಪಾದ ಪೂಟೆ ಒಂಜಿ ದೀಪನ್ ಬುಡ್ಪಾದ ಐತ ನಡಕ್ ಓಂ ಬುಡ್ಪಾದ ಕುಂಕುಮಡ್. ಐತ್ ಬೊಕ್ಕ ಒಂಜಿ ತಿಪಿಲ ದೀತ. ಮೂಲ ಅಂಚೆನೆ ಒಂಜಿ ಮಲ್ಲ ದೀಪನ್ ಬುಡ್ಪಾದ ಐತ ನಡುಟ್ಲ ದೀಪದ ಉಂದು ತಿಪಿಲ ದೀತ. ಐತ್ ಬೊಕ್ಕ ಗೋಂಟು ತಾರೆ ಮಾತ ದೀತಿನ ತೂಲೆ ಬಾರೆದಿರೆ ಪಾಡ್ದ ಐಟ್. ಬೊಕ್ಕ ಬಲಿಯೇಂದ್ರ ಪೂಜೆದ ಬುಕ್ ತೂಲೆ ಉಂದು ಬಲಿಯೇಂದ್ರ ಲೆಪ್ಪುನ ಕತೆ ಪನ್ಪುನಂಚಿನ. ಐತ್ ಬೊಕ್ಕ ಇಂತುಲೆ ಈತ್ ಪೊರ್ಲು ಮಲ್ತಿತ್ತ ಎಂಕುಲು.
ಬೊಕ್ಕ ಲಾಸ್ಟ್ಗ್ ಇಂತುಲೆ ಬಲಿಯೇಂದ್ರನ್ ಲೆಪ್ಪುನ ಕ್ರಮ ಮೂಜಿ ಸಲ ಲೆಪ್ಪುವೆರ್. ಲೆತ್ತುದಾಯಿ ಬೊಕ್ಕ ಒರ ಪೂ ಪಾಡ್ದಾಂತುಲೆ ಉಂದು ರಡ್ಡನೇ ಸಲ. ಅಂಚನೆ ಮೂಜಿ ಸಲ ಪೂ ದಕ್ಕೆರೆ ಇಪ್ಪುಂಡು, ಲೆಪ್ಪೆರೆ ಇಪ್ಪುಂಡು ಬಲಿಯೇಂದ್ರನ್. ಅಂಚ ಪೂರೆರ್ಲ ಎಡ್ಡೆ ಮಂತ್ ಕೈ ಮುಗಿದ್ ತುಳಸಿಗ್ ಒಂಜಿ ಸುತ್ತು ಬತ್ತುದು ಇಲ್ಲದೊಲಯಿ ಪೋಪುನಂಚಿನ ಒಂಜಿ ಕ್ರಮ. ಏತ್ ಜನ ಉಲ್ಲ ತೂಲೆ, ಮಸ್ತ್ ಜನ ಇತ್ತ. ಐದ್ ಬೊಕ್ಕ ಆನಿ ಒಂಜಿ ಬೆಲ್ಲ ತಾರಾಯಿದ ಅಡ್ಯೆ ಮನ್ಪುವ. ಬೆಲ್ಲದ ಬಾದಾಮಿದ ಇರೆ ಕಂತುದು ಐಟ್ ಬೆಲ್ಲ ನಡುಕು ಪಾಡ್ದ್ ತಾರಾಯಿ ಅಂಚ ಮನ್ಪುವ. ಐದ್ ಬೊಕ್ಕ ಸೆಕೆಂಡ್ ಡೇ ದಾಂಡ ಉಂದು ಥರ್ಡ್ ಡೇ ಬಾಲೆ ಕಾಂಡೆ ತಿಂಡಿ ತಿನ್ನೊಂದಿತ್ತೆ, ಚಿತ್ರಾನ್ನ ಮಂತುದಿತ್ತ ಐನ್ ತಿನ್ನೊಂದಿತ್ತೆ ಕಾಂಡೆ ಲಕ್ಕುದು. ಚಿತ್ರಾನ್ನ ಪಂಡ ಆಯಗ್ ಒಟ್ರಾಸಿ ಇಷ್ಟ, ಬೇತೆ ಒವು ತಿಂಡಿಲ ಅಂಚ ತಿನ್ಪುಜೆ. ಇಂದೊಂಜೆನ್ ಮಾತ್ರ ಏರ್ಲ ಪನೊಡುಂದಿಜ್ಜಿ, ಆಯೆ ಕೇನ್ ತಿನ್ಪೆ. ಬೊಕ್ಕ ಒವು ತಿಂಡಿ ಮಲ್ತುಂಡಲ ಆಯಗ್ ಸಾಧಾರಣಡ್ ತಿನ್ಪುಜೆ. ಐದ್ ಬೊಕ್ಕ ಎಂಕಲ್ನಲ ಪೂರೆರ್ನಲ ತಿಂಡಿ ಆಯಿ ಬೊಕ್ಕ ಮೊಕುಲು ರಾತ್ರೆ ಮಂದಿನ ಗಾಡಿದ ತೂಲೆ ಪೂಜೆ ಆದ್ ಅನ್ನ ಮಾತ ಬೇಲೆಗ್ ಪಿದಾಡಿಯೆರ್. ಐದ್ ಬೊಕ್ಕ ರಿಕ್ಷಾಡ್ ಹಸ್ಬೆಂಡ್ಲ ಪಿದಾಡಿಯೆರ್. ಐದ್ ಬೊಕ್ಕ ಮೊಕುಲು ಮಾತ ಪೋದಾನಗ ಎನ್ನ ಅಕ್ಕನ ಬಾಲೆ ಬತ್ತಿತ್ತಲ್, ಅಕ್ಕ ಅಮ್ಮ ಮಾತ ಇಲ್ಲಗ್ ಬತ್ತಿತ್ತೆರ್. ದೇವಸ್ಥಾನ ಬೈದಿನಕುಲು ಅಲ್ಪರ್ದ್ ಇಲ್ಲಗ್ ಬತ್ತೆರ್. ಸೊ ಬಾಲೆ ಫಸ್ಟ್ ಅಂತೂ ಗುರ್ತನೆ ಇಜ್ಜಲೆ ಚಿಕ್ಕಿನ ಗುರ್ತ ಇಜ್ಜಲ್ನಕ ಕೈ ಎನ್ನ ಕೈತಲೆ ಬರೊಂದಿಜ್ಜಂಡ. ಐದ್ ಬೊಕ್ಕ ಒಂಚೂರು ಒಂಚೂರು ಕ್ಲೋಸ್ ಆದ್ ಆದ್ ಐದ್ ಬೊಕ್ಕ ಅಂತೂ ಚಿಕ್ಕಿನ ಬುಡ್ತಲೆಗ್ ಬೇತೆ ಏರ್ಲ ಬುಡ್ಚಿ ಅಂಚ. ಫಸ್ಟಿಗೆ ಚಿಕ್ಕಿನೆಲ್ಲ ಗುರ್ತ ಇಜ್ಜಿ, ಏರ್ನಲ ಇಜ್ಜಿ. ಐದ್ ಬೊಕ್ಕ ಅಣ್ಣನ ಸೈಕಲ್ಡ್ ಗೊಬ್ಬೊಂದಿತ್ತಲ್ ಬಾಲೆದ. ಐದಕ್ಕಿಂದು ಬಯ್ಯಾನಗ ಎಂಕ್ಲೆಗ್ ಪಟಾಕಿ ಬುಡಿಯೆರೆ ಇತ್ತುಂಡು. ಥರ್ಡ್ ಡೇ ಇಲ್ಲಲ್ ಪೂಜೆ ಭಜನೆ ದಾಲ ಇಜ್ಜಾಂಡ್. ಅಂಚ ಜೋಕಾಲಿನ್ ಪೂರ ಕೊಂದು ಉಲಾಯಿ ದೀಯ ಪಟಾಕಿ ಬುಡ್ರೆಗೋಸ್ಕರ. ಪಿದಯಿಡ್ ಬರ್ಸ ಬರೊಂದಿತ್ತುಂಡು. ಆ ಕಾರಣರ್ದಾತ್ರ ಸಿಟ್ ಔಟ್ ಪೂರಲ ದೀವೊಂದಿತ್ತ. ಹಸ್ಬೆಂಡ್ ಬೊಕ್ಕ ಕೆಲವೆರ್ ಮಾತ ಕೋಡೆ ಇತ್ತಿನಕುಲು ಇಜ್ಜಾಂಡ್, ಪೂರ ಪೋದಿತ್ತೆರ್ ಬೇತೆ ಕಡೆ ಮಾತ. ಎಂಕುಲು ಒಂಜಿ ಐನಾಜಿ ಜನ ಇತ್ತ, ಅಂಚ ಎಂಕ್ಲೆ ದರ್ಬಾರ್ ಮಂತೊಂದಿತ್ತ ಪಟಾಕಿದ. ಕೋಡೆ ಮಾತ ಒರಿದಿನ ಪಟಾಕಿನ್ ಮಾತ ಎಂಕುಲು ಖಾಲಿ ಮಂತೊಂದಿತ್ತ. ಪಟಾಕಿ ಪಂಡ ಜೋಕ್ಲೆಗ್ ಜಾಸ್ತಿ ಕ್ರೇಜ್ ಇಪ್ಪುಂಡು, ಮಲ್ಲಕ್ಲೆಲ ಇಪ್ಪುಂಡು. ಆಂಡ ಜೋಕ್ಲೆಗ್ ಮಸ್ತ್ ಜಾಗ್ರತೆ ಆವೊಡು, ಏತ್ ಬೊಬ್ಬೆ ಪಾಡ್ಂಡಲ ಯಾವುಜಿ ಅಕ್ಲೆಗ್. ನಮಕ್ಕೇ ಈತ್ ಇಷ್ಟ ಉಪ್ಪುಂಡು ಪಟಾಕಿ ಪಂಡ, ಅಂಚ ಇಪ್ಪುನ ಜೋಕ್ಲೆಗ್ ನೆರ್ಪುನೆ ತಪ್ಪೇ ಆಪುಂಡು. ತೂಲೆ ನೆಲ್ಚಕ್ರ ಏತ್ ಶೋಕುಡು ಮಂತೊಂದುಂಡು. ಅವ್ಲ ಉಂದು ಟೈಲ್ಸ್ ಆಯಿನೆರ್ದಾತ್ರ ಆತ್ ಶೋಕು ತಿರ್ಗೊಂದುಂಡು. ಇಂದು ನಮನ ಇಂಟರ್ಲಾಕ್ ಪೂರ ಪಾಡ್ನಗ ನೆಲಟ್ ಜಾಲ್ಡ್ ಪಾಡ್ನಗ ಒಂಜಿ ಕಲ್ಲ್ ತಿಕ್ಕುಂಡಲ ಅಡೆಗೆ ಸ್ಟಾಪ್ ಆಪುಂಡು. ಐರ್ದ್ ಉಲಾಯಿ ಬುಡ್ಪುನವೇ ಎಡ್ಡೆ ಅವು.
ಮೊಕುಲು ತೂಲೆ ಪಾರ್ ಬರೊಂದುಂಡು. ಮೆಗ್ದಿ ಸೂ ಕೊರ್ರೆಂದ್ ಪೋಯಲ್, ಆತನ ಪೋಡಿ ಪುಕ್ಕೆಲು ಬಜೀ ಪುಕ್ಕೆಲು ಅವು ಪೊತುದಿನ ಇಜ್ಜಿ. ಏತ ಪೊರ್ತುಡು ಬೊಕ್ಕ ಪೊತುದಿನಿ. ಮೊಕುಲು ರಡ್ಡ್ ಜನಲ ಬಲ್ತೊಂದು ಬರೊಂದುಲ್ಲೆರ್ ಐಟ್ ದುಂಬೆ. ಐಟ್ ಬೊಕ್ಕ ಪಟಾಕಿ ಮಾತ ಬುಡ್ದಾಯಿ ಬೊಕ್ಕ ನನ ತೊಟಿಲ್ ತಿಕ್ಕಾಗಂದ್ ತೂನಗ ಜೋಕಾಲಿನ್ ಐರ್ದ್ ಬಾಲೆನ್ ತಿಕ್ಕಾಗಂದ್ ಆಯನ್ ತಿಕ್ಕಾದ್ ಬುಡಿಯ. ಅವುಲ ಒಂಜಿ ಜಾಲಿ ಆಂಡ್ ಎಂಕ್ಲೆಗ್. ಆಯೆಲ ಖುಷಿ ಆವೊಂದಿತ್ತುಂಡು, ಆಯಗ್ ತೆಲ್ತೊಂದಿತ್ತೆ, ಕೈ ಪತ್ತುನಗ ಖುಷಿ ಆವೊಂದಿತ್ತುಂಡು. ಆಂಡ ಬೊಕ್ಕ ಆಯೆ ಬುಲ್ತೊಂದಿತ್ತೆ. ಬುಲ್ಪೆರೆ ಆನಗ ನನ ಜೋರು ಬುಲ್ಪುನ ಬೊಡ್ಚಿಂದ್ ಎಂಕುಲು ದೆತ್ತ ಐರ್ದ್. ಐಟ್ ಬೊಕ್ಕ ಜೋಕಾಲಿನ್ ತಿಕ್ಕಾದ್ ಮೋಲು ನೀರು ಪಾಡೊಂದಿತ್ತಲ್. ಫುಲ್ ಪಟಾಕಿದ ಮರ್ದ್ ಪೂರ ಎಂಕ್ಲ ನೆಲಟೆ ಆದಿತ್ತುಂಡು. ಅಂಚ ಎಂಕ್ ರಡ್ಡ್ ಜನ ಐನ್ ಕ್ಲೀನ್ ಮಂತ್ ಬುಡಿ. ಆನುಲಂತೂ ಪಟಾಕಿ ಬುಡ್ರೆ ಮಾತ್ರ ಬೊಕ್ಕ ಸೀದಾ ಪೋದಿತ್ತೆರ್ ಅಕುಲು. ಐಟ್ ಬೊಕ್ಕ ರಾತ್ರೆಗ್ ಸೇಮೆದಡ್ಡೆ ಮಂತಿತ್ತ. ಮೂಜಿನೇ ದಿನ ನಾನ್ ವೆಜ್ ಆಯಿನರ್ದಾತ್ರ ಪೂಜೆ ಭಜನೆ ದಾಲ ಇಜ್ಜತೆ, ಸೊ ಆನಿ ನಾನ್ ವೆಜ್. ಅಂಚ ಸೇಮೆದಡ್ಡೆ ಸಾರು ಸುಕ್ಕ ಮಂತಿತ್ತ. ಮನದನಿ ಕಾಂಡೆ ಆನಗ ಸೈಕಲ್ ಬತ್ತಿನ ರಡ್ಡನೇ ದಿನ ಸೈಕಲ್ ಬತ್ತಿನಿ, ನಾಲ್ನೇ ದಿನನ ಸೈಕಲ್ ಲಗಡಿ ದೆತ್ತುದಾತನಿಂಬೆ.
ಪೂರ ಕದೆಲ್ಪ ಉಂದುಲ ದೆಪ್ಪು ಉಂದುಲ ದೆತ್ತಾತ ರಡ್ಡ್ ತುಲ. ಆಯ್ ಅಪ್ಪತ್ತು ಕುಪ್ಪ ಅಪ್ಪಗೆ ಅಪ್ಪ ಆಲ್ಮಂತ್ ದಾಂಡ್. ಅಂದ್ ಎಂಜ ಬಲ್ಲೆಪ್ಪ. ತಿರ್ತು ಮಿನಿ ಪಾಡು ಈತೆ ಬಡುಗನೇರುಂಡು ತಿರ್ತು ಪಾಡುಂಡ. ಟಾರ್ಗೆಟ್.
ಅಡೆಗ್ ಮುಗಿಂಡು ಕೋಪಲ ಮುಗಿಂಡು ಬುಲ್ತುದ್ಲಾಂಡ್ ಪೂರಲಾಂಡ್. ಐಟ್ ಬೊಕ್ಕ ಯಾನ್ಲ ಎನ್ನ ಮರ್ಮಯೆಲ ಚೂರು ಪಿದಯಿ ಪೋವೊಂದಿತ್ತ. ಆಯೆ ಗಾಡಿಡ್ ಕುಲ್ಲಿಸತೆ ಜೆಪ್ಪೆ. ಓಡೆಲ ಪೋಲೆ ತೊಂದು ಪೋಪುನೆ ಪೊಕ್ಕಡೆ ಆಂಡ ಪೋನ ಬುಲ್ಪುನೆಟ್ ಬುಡ್ದು ಪೋಯೆರೆ ಅಂತ ಆಪುಜಿ, ಐಕೋಸ್ಕರ ಲೆತೊಂದು ಪೋಪುನು. ಇಡೆಗ್ ಎಂಕಲ್ನ ವೀಡಿಯೋನ ಎಂಡ್ ಮಂತೊಂದುಲ್ಲ. ತೂಯರತೆ ಮೂಜಿ ದಿನತ ದೀಪಾವಳಿ ಎಂಕುಲು ಎಂಚ ಸೆಲೆಬ್ರೇಟ್ ಮನ್ಪುವಂದು. ಸೊ ನಿಕ್ಲೆಗ್ ಇಷ್ಟ ಆದಿತ್ತಿನ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪುಲೆ. ನೆಕ್ಸ್ಟ್ ವೀಡಿಯೋದಲ್ಲಿ ತಿಕ್ಕುಗ. Thank you, bye.